ಗಂಟೆ, ಗಣೇಶ. ಈಗಲೇ ಹೊಡೆದಾಕಿದ್ರೆ ಇವ್ರು ನನ್ನ ಆಚೆ ಬಿಡಲ್ಲ. ನಾವಿವಾಗ ಲಿವಿಂಗ್ ಇಂಡಿಯಾ ಅಲ್ಲಿದ್ದೀವಿ. ಲಿವಿಂಗ್ ಇಂಡಿಯಾ ಏನು ಅಂತ ಹೇಳಿದ್ರೆ ಮೆಲ್ಬರ್ನಲ್ಲಿರೋ ಒಂದು ಚಿಕ್ಕ ಇಂಡಿಯನ್ ಸ್ಟೋರ್. ಅಂದರೆ ನಮಗೆ ಇಂಡಿಯನ್ ಗ್ರಾಸರೀಸ್ ಎಲ್ಲ ಬೇಕಾಗತ್ತಲ್ವ. ನಾಳೆ ಗಣೇಶ ಹಬ್ಬ ಇದೆ ನಮಗೆ, ಹಂಗಾಗಿ ಏನಾದರೂ ಮನೆಗೆ ಸ್ವಲ್ಪ ಸಾಮಾನು ತಗೊಂಡು ಮತ್ತು ಒಂದು ಚಿಕ್ಕ ವಿಡಿಯೋ ಥರ ಮಾಡೋಣ ಅಂತ ಬಂದಿದ್ದೀವಿ. ಬನ್ನಿ, ನಿಮ್ಗೆ ಇಂಡಿಯನ್ ಸ್ಟೋರ್ ಹೇಗಿರುತ್ತೆ, ಅಲ್ಲಿ ಪ್ರೈಸಸ್ ಎಲ್ಲ ಎಷ್ಟಿರುತ್ತೆ ಅಂತ ತೋರಿಸ್ತೀನಿ. ಬನ್ನಿ, let's go. ನಂಗಂತೂ ಈ ಸ್ಟೋರ್ ಒಳಗಡೆ ಹೋದರೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂದರೆ ಇಂಡಿಯಾಗೆ ಬಂದಿದ್ದೀನಿ ಅನಿಸುತ್ತೆ. ಎವ್ರಿ ಟೈಮ್ ನಂಗೆ ಇಲ್ಲಿ ಬಂದಾಗ ಸೇಮ್ ಫೀಲ್ ಬರುತ್ತೆ. ಬನ್ನಿ, ನಿಮಗೂ ಹಂಗೆ ಅನಿಸುತ್ತೆ. ನೋಡಿ, ಹಾರಗಳೆಲ್ಲ ಎಷ್ಟು ಚೆನ್ನಾಗಿದೆ ಅಲ್ವಾ? ಈ ಆಂಬಿಯನ್ಸ್ ನೋಡಿದ್ರೇ ನನಗೆ ಇಂಡಿಯಾಗೆ ಬಂದಿದ್ದೀನಿ ಅನಿಸುತ್ತೆ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ. ಈ ಥರ ಚಿಕ್ಕ ಚಿಕ್ಕದು ತೊಗೊಂಡು ಹೋಗೋಣ ನಾವು. ನಮ್ಮನೆಯಲ್ಲಿ ಒಂದು ಚಿಕ್ಕ ಗಣೇಶ ಇದೆ ಆಯಿತಾ. ನಾವೇನು ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡಿತ್ತಿಲ್ಲ, ಬಟ್ ಏನೋ ಇಲ್ಲಿ ಸ್ಟೋರ್ ಒಳಗೆ ಬಂದ್ಬಿಟ್ಟು ಈ ಆ್ಯಂಬಿಯನ್ಸ್ ಎಲ್ಲ ನೋಡಿ ಅನಿಸ್ತಾ ಇದೆ. ಹಂಗಾಗಿ ಏನಾದರೂ ಒಂದು ಈ ಥರ ಚಿಕ್ಕ ಗಣೇಶಗೆ ಚಿಕ್ಕ ಕ್ಯೂಟ್ ಕ್ಯೂಟ್ ಆಗಿರೋದು ಏನಾದರೂ ತೊಗೊಂಡೋಗೋಣ. ಫಸ್ಟ್ ನಿಮಗೆಲ್ಲ ಸ್ಟೋರ್ ತೋರಿಸ್ತೀನಿ, ನಾನು ಆಮೇಲೆ ಶಾಪಿಂಗ್ ಮಾಡ್ತೀನಿ ಆಯಿತಾ. ಕಿಚನ್ ಸೆಕ್ಷನ್, ಪ್ಲೇಟ್ಸ್, ಬಾಕ್ಸ್ ಮತ್ತು ಚಾಪರ್ಸ್. ಇವಾಗ ನಾವು ಮಣ್ಣಲ್ಲಿ ಮಾಡಿರೋ ಅಂತಹ ಮಗ್, ಕಾಫಿ ಮಗ್ ಮತ್ತು ವಾಟರ್ ಬಾಟಲ್ಸ್ ಆ ಸೆಕ್ಷನಲ್ಲಿದ್ದೀವಿ. ಆದರೆ ಇವ್ರದ್ದು ಏನು ಪ್ರಾಬ್ಲಮ್ ಅಂತ ಹೇಳಿದ್ರೆ, ಇದು ಈ ಥರ ಎಲ್ಲ ಚಿಕ್ಕ ಚಿಕ್ಕ ಮಗ್ ಇಟ್ಟಿದ್ದಾರೆ. ಆದರೆ ಇದು ಎಷ್ಟು ಕಾಸ್ಟ್ ಮಾಡುತ್ತೆ ಅಂತ ನಮಗೆಲ್ಲೂ ಹಾಕೇ ಇಲ್ಲ. ಇಲ್ಲಿ ಇಲ್ಲಿ ತಗೊಂಡು ಹೋಗಬೇಕು. ಸೊ ಮೆಂಬರ್ಸ್ಗೆ ಒಂದು ಪ್ರೈಸ್ ಇರುತ್ತೆ, ನಾನ್ ಮೆಂಬರ್ಸ್ಗೆ ಒಂದು ಪ್ರೈಸ್ ಇರುತ್ತೆ. ಮಣ್ಣಿನ ಬಾಟಲ್ಲು, ಆದರೆ ಕ್ಯಾಪ್ ಮಾತ್ರ ಪ್ಲಾಸ್ಟಿಕ್ದು. ಇದು ನೋಡಿ ಎಷ್ಟು ಚೆನ್ನಾಗಿದೆ. ನಮ್ಮ ಗಣೇಶನ್ ಇದ್ರೊಳಗೆ ಕೂರಿಸ್ಬೋದಲ್ವಾ? Almost three thousand rupees, two point five, two point six ಆಗುತ್ತೆ. ಇದೆಲ್ಲ ಮಗ್ಸು ಇಂಡಿಯಾಲಿ ಎಷ್ಟಿರುತ್ತಲ್ಲ ಅಷ್ಟೇ ಇರುತ್ತೆ. Hundred and fifty two hundred rupees ಆಗುತ್ತೆ ಒಂದು ಮಗ್ಗಿಗೆಲ್ಲ. ನೋಡಿ, ಇದೇನೋ ಡಿಫ್ರೆಂಟಾಗಿದೆ, ನನಗೇನು ಅಂತ ಗೊತ್ತಾಗಲಿಲ್ಲ. ತರ್ಟಿ ಡಾಲರ್ಸು. ನೋಡಿ, ಹಿಂಗೆ ಓಪನ್ ಮಾಡಿದ್ರೆ ಈ ಥರ ಚಿಕ್ಕ ಚಿಕ್ಕದು.
ಮಸಾಲೆ ಇಡೋದು, ಮಸಾಲೆ ಗೊತ್ತಾಯ್ತು.
ಸೊ ಹರ್ಷ is saying ಮಸಾಲೆ ಇಡೋದು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲ, ಚಿಕ್ಕ ಚಿಕ್ಕದು ಪಾಟಲ್ಲಿ ಇಡ್ಲಿ ಮಾಡ್ತಾರಲ್ಲ ಅದು ಅಂತ ನಾನು ಅನ್ಕೊಂಡಿದ್ದೀನಿ. ಹರ್ಷ ಮಸ
ಅದು ಒಂದು ತೆಗೆದ್ಬಿಟ್ಟು ತೋರ್ಸು. ಆ ಥರ ಯಾವ ಇಡ್ಲಿ ಇರುತ್ತಪ್ಪ ಆ ಥರ.
ನಾನು ಅನ್ಕೊತಾ ಇದ್ದೀನಿ ಮೇ ಬಿ ಇಡ್ಲಿ ಮಾಡ್ತಾರೆ ಅಂತ. ಸೊ ಮಣ್ಣಲ್ಲಿ ಮಾಡಿರೋದನ್ನೆಲ್ಲ ಎವ್ರಿ ಡೇ ಮಸಾಲ ಹಾಕೋದಿಕ್ಕೆ ತೆಗಿಯೋಕೆ ಕಷ್ಟ. ಕಡಾಯಿ ಬಿರಿಯಾನಿ ಎಲ್ಲ ಚೆನ್ನಾಗಿ ಮಾಡಿಕೊಂಡು ಕ್ಲೀನಾಗಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೊಂಡು ಸರ್ವ್ ಮಾಡೋದು. ಆಲ್ಮೋಸ್ಟ್ ತರ್ಟಿ ಡಾಲರ್ಸ್ ಆಗುತ್ತೆ, ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್. ಇದೇನು ಅಂತ ನೀವು ಗೆಸ್ ಮಾಡಿ, ಗೊತ್ತಾಗ್ಲಿಲ್ವಾ? ಇದು ಗೋಲ್ಕ ನಾವೆಲ್ಲ ಯೂಸ್ ಮಾಡ್ತಾ ಇದ್ವಲ್ಲ ಚಿಕ್ಕಿದ್ರಲ್ಲಿ, ಆ ದುಡ್ಡನ್ನೆಲ್ಲ ಸೇವ್ ಮಾಡೋಕ್ಕೆ ಅಂದ್ಬಿಟ್ಟು ಅದನ್ನೆಲ್ಲ ಹಾಕ್ಬಿಟ್ಟು ಆಮೇಲೆ ಒಡ್ದಾಕೋದು. ಈಗಲೇ ಒಡ್ದಾಕಿದ್ರೆ ಇವ್ರು ನನ್ನ ಆಚೆ ಬಿಡಲ್ಲ. ಸೊ ಇದನ್ನ ಕ್ಯೂಟ್ ಆಗಿದೆ ಅಲ್ವಾ? ಸೊ ಜಾಸ್ತಿ ದುಡ್ಡು ಸೇವ್ ಮಾಡಬೇಕು ಅನ್ನೋರು ಇದು ತಗೋಬೋದು, ಸ್ವಲ್ಪ ಕಡಿಮೆ ಮಾಡ್ತೀನಿ ಅನ್ನೋರು ಇದು ತಗೋಬೋದು, ನಂತರದವ್ರು ಇದು ತಗೋಬೋದು. ಆ ಉಪ್ಪು ಉಪ್ಪಿನಕಾಯಿ ಎಲ್ಲ ಹಾಕಿಟ್ಕೊಂತೀವಲ್ಲ ನಾವು ಇಂಡಿಯಾದಲ್ಲಿ, ಅದೇ ಇದು. ಆಲ್ಮೋಸ್ಟ್ ಟ್ವೆಂಟಿ ತ್ರೀ ಡಾಲರ್ಸ್ ಇಲ್ಲಿ ನೋಡ್ತಾ ಇದ್ದೀರಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇದು ಮೆಂಬರ್ ಪ್ರೈಸು. ನಾನ್ ಮೆಂಬರ್ಸ್ಗೆ ಅಂದರೆ ಟ್ವೆಂಟಿ ಫೈವ್ ಡಾಲರ್ಸ್ ಆಗುತ್ತೆ, ಮೆಂಬರ್ಸ್ಗೆ ಅಂದರೆ ಟ್ವೆಂಟಿ ತ್ರೀ ಡಾಲರ್ಸ್ ಆಗುತ್ತೆ. ಮೇ ಬಿ ಮಾರ್ಬಲ್ ಅನಿಸುತ್ತೆ ನನಗೆ, ಇದು ಮಾರ್ಬಲಿಂದ ಮಾಡಿದ್ದಾರೆ. ಚೆನ್ನಾಗಿದೆ ಅಲ್ವಾ? ನಾನೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಇದೆಲ್ಲ ಆಲ್ಮೋಸ್ಟ್ ಟ್ವೆಂಟಿ ಡಾಲರ್ಸ್ ಆಗುತ್ತೆ, ತೌಸಂಡ್ ರುಪೀಸ್ ಆಗುತ್ತೆ. ಮಣ್ಣಿನ ಮಡಿಕೆಯಲ್ಲಿ ನೀರು ಕುಡಿದ್ರೆ ಒಳ್ಳೇದು ಅಂತ. ಸೊ ಇಷ್ಟು ದೊಡ್ಡದು, ಯಾರೋ ತಿರುಗಿಸಿ ತಿರುಗಿಸಿ ಮುರ್ದೆ ಹಾಕ್ಬಿಟ್ಟಿದ್ದಾರೆ ನೋಡಿ. ಆಲ್ಮೋಸ್ಟ್ ಫಾರ್ಟಿ ಫೈವ್ ಡಾಲರ್ಸ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ, ಎಷ್ಟೊಂದು ನೀರು ಹಿಡಿಯುತ್ತೆ ನೋಡಿ, ಎಷ್ಟು ದೊಡ್ಡ ಪಾಟ್ ಅಂತ. ತುಳಸಿ ಕಟ್ಟೆ ನಾವು ಪೂಜೆ ಮಾಡ್ತೀವಲ್ಲ, ಇಲ್ಲಿ ನಾವು ಮನೆ ಎಲ್ಲ ತಗೊಂಡ್ರೆ ನಾವು ಮನೆ ಮುಂದೆ ಇರ್ಬೇಕಲ್ವ ನಮಗೆ ಇದು, ಹಂಗಾಗಿ ಇಟ್ಟಿದ್ದಾರೆ. ಇದು ಆಲ್ಮೋಸ್ಟ್ ತ್ರೀ ತೌಸಂಡ್ ರುಪೀಸ್ ಆಗುತ್ತೆ, ಫಿಫ್ಟೀನ್ ಸಿಕ್ಸ್ಟಿ ಡಾಲರ್ಸ್. ಬಟ್ ಇಂಡಿಯಾಯಿಂದ ಎತ್ಕೊಂಡು ಬರೋದ್ಕಿಂತ ಬೆಸ್ಟ್ ಅಲ್ವಾ ಇದು, ತ್ರೀ ತೌಸಂಡ್ ಕೊಟ್ಬಿಟ್ಟು ತೊಗೊಂಡ್ಬಿಡೋದು, ಒನ್ ಟೈಮ್ ಇನ್ವೆಸ್ಟ್ಮೆಂಟ್. ಸೊ ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ ಅಲ್ವಾ, ಆಲ್ಮೋಸ್ಟ್ ಇಲ್ಲಿ ಅಂದರೆ ಯಾವ ಕಂಟ್ರಿಗಾದ್ರೂ ಯಾರಾದರೂ ಬೇರೆ ಕಂಟ್ರಿಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಇಂಡಿಯಾಯಿಂದನೇ ಕುಕ್ಕರ್ ಮತ್ತು ಪಾತ್ರೆ ಎಲ್ಲ ತೊಗೊಂಡೋಗ್ತಾರೆ ಅಲ್ವಾ. ಬನ್ನಿ ಇಲ್ಲಿ ಪ್ರೈಸ್ ಎಷ್ಟಿರುತ್ತೆ ಕುಕ್ಕರ್ದು ಎಲ್ಲ ತೋರಿಸ್ತೀನಿ. ಈ ತವಾ almost thousand five hundred rupees ಆಗುತ್ತೆ ಇಲ್ಲಿ. ಇಂಡಿಯಾಲಿ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ಗೆಲ್ಲ ಬರುತ್ತೆ ಅಲ್ವಾ, ನಿಮ್ಗೇನು ಅನಿಸುತ್ತೆ? ಕಡಾಯಿ ಎಲ್ಲ ಇದೆ. ಡಿಫರ್ಸ್ ಅಂದರೆ ನಾವು ಬೇರೆ ಬೇರೆ ಥರದ್ದು ತವಾ ಬೇಕು ಅಂತ ಹೇಳಿದ್ರೆ ಇದು ನೋಡಿ forty two dollars, two thousand two hundred three hundred ಹಂಗಾಗುತ್ತೆ. ನಮಗೆ ಕ್ವಾಲಿಟಿ ಸ್ವಲ್ಪ it's okay, ನಾವು ಕ್ವಾಲಿಟಿಯಲ್ಲಿ ಕಾಂಪ್ರಮೈಸ್ ಆಗ್ತೀವಿ ಅಂದರೆ ನಮಗೆ ತೌಸಂಡ್ ಫೈವ್ ಹಂಡ್ರೆಡಿಂದನೂ ಸಿಗುತ್ತೆ. ಇದು ನೋಡಿ, ಹೌದು ಸಿಕ್ಸ್ಟಿ ಸಿಕ್ಸ್ ಡಾಲರ್ಸ್ ಅಂತೆ. Three litres pan, three litre cooker ಕಾಣಿಸ್ತಾ ಇದೆಯಲ್ಲ ನಿಮಗೆ, ಹಂಡ್ರೆಡ್ ಆ್ಯಂಡ್ ಟೆನ್ ಡಾಲರ್ಸ್ ಅಂತ ಹೇಳಿದ್ರೆ ಐದು ಸಾವಿರದ ಐನೂರು ಹಂಗಾಗುತ್ತೆ. ಇಷ್ಟು ಚಿಕ್ಕ ಕುಕ್ಕರ್ಗೆ ಯಾರು ಫೈವ್ ತೌಸಂಡ್ ಕೊಡ್ತಾರೆ? ಇಂಡಿಯಾಲಿ ಸೆಟ್ಟೇ ಬರುತ್ತೆ. ಸೊ ಇದೆಲ್ಲ ಕುಕ್ಕರೇ, ಅಂದರೆ ಇದರಲ್ಲೂ ಪ್ರೈಸ್ ಡಿಫ್ರೆನ್ಸ್ ಇದೆ. ನಮಗೆ ತ್ರೀ ತೌಸಂಡ್ ಬೇಕಂತ ಹೇಳಿದ್ರೆ ಸ್ವಲ್ಪ ಚಿಕ್ಕ ಚಿಕ್ಕ ಕುಕ್ಕರ್ಸ್ ಇರುತ್ತಲ್ಲ, ಟೂ ಲೀಟರ್ಸ್ದು ಫೈವ್ ಲೀಟರ್ಸ್ದು ಎಲ್ಲ ಲೀಟರ್ಸ್ದು ಇದೆ. ಟೂ ಲೀಟರ್ ಒನ್ ಲೀಟರ್ಸ್ದೆಲ್ಲ ಬೇಕು ಅಂತ ಹೇಳಿದ್ರೆ ಸ್ವಲ್ಪ ಕಡಿಮೆಗೆ ಸಿಗುತ್ತೆ. ನೋಡಿ ಲಕ್ಷ್ಮಿ ಹಬ್ಬ ಎಲ್ಲ ಮಾಡಿದ್ರೆ, ವರಮಹಾಲಕ್ಷ್ಮಿ ಹಬ್ಬ ಎಲ್ಲ ಲಕ್ಷ್ಮಿಗೆ ಹಾಕೋದಿಗೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಅಥವಾ ಗಣೇಶ ಹಬ್ಬನೇ ದೊಡ್ಡ ಗಣೇಶ ಇಟ್ಟು ಚೆನ್ನಾಗಿ ಪೂಜೆ ಮಾಡ್ತಾರಲ್ಲ, ಅವ್ರಿಗೆಲ್ಲ ಎಷ್ಟು ಚೆನ್ನಾಗಿರುತ್ತೆ. ನಮ್ಮನೇಲಿರೋದು ಇಷ್ಟೇ ಪುಟಾಣಿ ಗಣೇಶ, ಸೊ ಅದಕ್ಕೆ ಸಾಲಂಗೆ ಚಿಕ್ಕದು ತೊಗೊಂಡೋಗೋಣ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ನಾವು ತಗೋತಾ ಇದ್ದೀವಿ. ಆಲ್ಮೋಸ್ಟ್ ಟ್ವೆಂಟಿ ಫೈವ್ ಡಾಲರ್ಸ್ ಇದು. ಚೆನ್ನಾಗಿದೆ ಅಲ್ವಾ, ತಗೊಳ್ಳೋಣ ಇದು. ಸೊ ಇವಾಗ ಸ್ಟೀಲ್ ಸೆಕ್ಷನಲ್ಲಿದ್ದೀವಿ. ಈ ಚಿಕ್ಕ ಸಾಸರ್ ಬೌಲ್ ಇದೆಯಲ್ಲ, ಇದು almost hundred and fifty rupees ಒಂದು ಚಿಕ್ಕ ಬೌಲು. ಈ ಬೌಲ್ಗೆ ಟೂ ಫಿಫ್ಟಿ ರುಪೀಸ್ ಅಂತೆ ಒನ್ ಬೌಲ್ಗೆ. ಇಂಡಿಯಲ್ಲಿ ಟೂ ಫಿಫ್ಟಿಗೆ ಅಟ್ಲೀಸ್ಟ್ ಫೋರ್ ಫೈವ್ ಆದರೂ ಬರುತ್ತೆ ಅಲ್ವಾ? ಸೊ ನಾವು ರೆಸ್ಟೋರೆಂಟಲ್ಲೆಲ್ಲ ಬಿರಿಯಾನಿ ತೊಗೊಂಡ್ರೆ ಬಿರಿಯಾನಿ ಕೊಡ್ತಾರಲ್ಲ, ಅದು ಬೌಲ್ ಮತ್ತು ಅದರ lid almost forty four dollars, ಅಂದರೆ two and half thousand rupees ಆಗುತ್ತೆ ಜಸ್ಟ್ ಇದು ಇದು. ಸೊ ಅದಕ್ಕೆ ಇಲ್ಲಿ ರೆಸ್ಟೋರೆಂಟ್ಸು ಕಾಸ್ಟ್ಲಿ ಕಾಸ್ಟ್ಲಿ ಫುಡ್ಡು ಫುಡ್ಡು costly. It's because ಅವ್ರಿಗೆ ಮಾಡೋಕ್ಕೆ ಮತ್ತು ನಮ್ಗೆ ಅಷ್ಟು ಚೆನ್ನಾಗಿ ಸರ್ವ್ ಮಾಡಬೇಕಲ್ಲ. ನಾವು ಏನಾದರೂ ತೊಗೊಂಡು ಬರಬೇಕು ಅಂದರೆ ಇಂಡಿಯಾಗೆ ಹೋಗಬೇಕು ಅಂತ ಏನೂ ಇಲ್ಲ, ಇಲ್ಲಿ ನಮಗೆಲ್ಲ ಸಿಗುತ್ತೆ. ಆದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಇಲ್ಲಿ ನೋಡಿ ಲಂಚ್ ಬಾಕ್ಸ್ ಚೆನ್ನಾಗಿದೆ ಅಲ್ವಾ? One two three four four layers four box ಇದೆ ಲಂಚ್ ಬಾಕ್ಸು. ಇದೇನು ಆಲ್ಮೋಸ್ಟ್ ತ್ರೀ ತೌಸಂಡ್ ರುಪೀಸ್ ಇರುತ್ತೆ. ಪ್ರೈಸ್ ಎಷ್ಟಿರುತ್ತೆ ಅಂತ ಗೆಸ್ ಮಾಡಿ ಆಯಿತಾ? ಕಮೆಂಟ್ ಸೆಕ್ಷನಲ್ಲಿ ಹೇಳಿ ಪ್ರೈಸ್ ಎಷ್ಟಿರುತ್ತೆ ಅಂತ. ನಾನು ಹೇಳ್ತಾ ಇಲ್ಲ, ಯಾಕೆಂದರೆ ನನಗಿದ್ರ ಪ್ರೈಸ್ ನೋಡಿ ಭಯ ಆಯಿತು. ಸೊ ನಾನೇನು ಹೇಳ್ತಾ ಇಲ್ಲ, ನಿಮ್ಗೆ ಎಷ್ಟಿರುತ್ತೆ ಅಂತ ಹೇಳಿ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದೆಲ್ಲ ಫ್ರಾಸನ್ ಐಟಮ್ಸಲ್ಲಿ ಇದೀವಿ ನಾವು. ಫ್ರಾಸನ್ ಚಿಲ್ಲೀಸ್ ಈ ಥರ ನಾವು ಒಂದು ಚಿಲ್ಲಿ ತೊಗೊಂಡೋಗ್ಬಿಟ್ಟು ಆಲ್ಮೋಸ್ಟ್ ಫಿಫ್ಟೀನ್ ಟು ಟ್ವೆಂಟಿ ಅಂದರೆ ಒನ್ ಮಂತೇ ಯೂಸ್ ಮಾಡ್ತೀವಿ. ಇದೆಲ್ಲ ಒನ್ ಫಿಫ್ಟಿ ರುಪೀಸ್ ಇರುತ್ತೆ ಇಷ್ಟು ಪ್ಯಾಕೆಟ್. ಆ್ಯಂಡ್ ಬೆಂಡೆಕಾಯಿ, ನನಗಂತೂ ರೊಟ್ಟಿ ಮತ್ತು ಬೆಂಡೆಕಾಯಿ ಪಲ್ಯ ಅಂದರೆ ಸಖತ್ ಇಷ್ಟ. ಸೊ ಬೆಂಡೆಕಾಯಿದು ಆಲ್ರೆಡಿ ಅವ್ರು ಕಟ್ ಮಾಡಿ ಇಟ್ಟಿರ್ತಾರೆ. ಇದು ಆಲ್ಮೋಸ್ಟ್ ಟೂ ಫಿಫ್ಟಿ ಅಥವಾ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಎಲ್ಲ ವೆಜಿಟೇಬಲ್ಸೂ ಅಷ್ಟೇ ನಮಗೆ ಕಟ್ ಮಾಡಿ ಕ್ಲೀನಾಗಿ ಫ್ರೋಝನಲ್ಲಿ ಕೊಟ್ಟಿರ್ತಾರೆ. ನಾವು ಡೈರೆಕ್ಟಾಗಿ ತೊಗೊಂಡೋಗ್ಬಿಟ್ಟು ಫ್ರೈ ಮಾಡ್ಕೊಂಡು ತಿನ್ನೋದಷ್ಟೆ. ಇದು ತೊಂಡೆಕಾಯಿ, ಇದು ಆಲ್ಮೋಸ್ಟ್ ತ್ರೀ ಹಂಡ್ರೆಡ್ ರುಪೀಸ್ ಆಗುತ್ತೆ. ಸೊ ಇಲ್ಲಿ ಒಂದು ಚಿಕ್ಕದಾಗಿ ಗಣೇಶ ಎಲ್ಲ ಇಟ್ಬಿಟ್ಟು ಮತ್ತು ಗಣೇಶ ಐಡಲ್ಸ್ ಎಲ್ಲ ಒಳಗೆ ಇಟ್ಟಿದ್ದಾರೆ. Hundred dollars, five thousand rupees ಈ ಗಣೇಶ. ಸೊ ನೋಡಿ, ಈ ಥರ ನಾವು ಮನೆ ತೊಗೊತೀವಲ್ಲ, ಇಲ್ಲಿ ಮನೆ ತೊಗೊಂಡಾಗ ನಮಗೆ ಪೂಜಾ ರೂಮ್ ಇರಲ್ವಲ್ಲ, ಸೊ ಅದು ಪೂಜಾ ರೂಮ್ ಬೇಕು ಅಂತ ಹೇಳಿದ್ರೆ ಈ ಥರ ಮಂಟಪ ಎಲ್ಲ ತೊಗೊಂಡು ಹೋಗ್ಬಾರ್ದು. ಏನು ಒಂದು ಟೆನ್ ತೌಸಂಡ್ ಡಾಲರ್ಸ್ ಇರುತ್ತೆ ಇದು. ನನಗಂತೂ ಇದ್ದಿದ್ದೆಲ್ಲ ಪ್ರೈಸ್ ನೋಡೋಕ್ಕೇ ಭಯ ಆಗುತ್ತೆ, ಆ ಥರ ಇರುತ್ತೆ. ಎಷ್ಟು ಚೆನ್ನಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ ಅಲ್ವಾ ಗಣೇಶನ್ನ. ಈ ಸ್ಟೋರ್ ಅವರು ಗಣೇಶನಿಟ್ಟು ಡೆಕೋರೇಟ್ ಮಾಡಿರೋದು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ.
ನೋಡಿ, ನಮ್ಮ ಬೆಂಗಳೂರಲ್ಲಿ ಹೂವು ಸಿಗುತ್ತಲ್ಲ, ಹಂಗೆ ಹೂವು ಇದೆ. ಈ ಹೂವು ಇದಕ್ಕೆ ಟೂ ಹಂಡ್ರೆಡ್ ರುಪೀಸ್ ಅಂತೆ ಇಷ್ಟು ಹೂವಕ್ಕೆ. ಸ್ಟಿಲ್ ಕೊಡ್ಬೋದಲ್ವ, ಸಿಗಲ್ಲ ಅಂತ ಏನಿಲ್ಲ, ಸಿಕ್ಕಿದ್ರೆ ಪರವಾಗಿಲ್ಲ, ಟೂ ಹಂಡ್ರೆಡ್ ಕೊಟ್ಟು ತಗೋ. ಈಗ ಆಲ್ಮೋಸ್ಟ್ ಇದೆಲ್ಲ ಐಡಲ್ ಸೆಕ್ಷನ್ನೇ, ದೇವ್ರದ್ದು ವಿಗ್ರಹ ಇರೋ ಅಂತಹ ಸೆಕ್ಷನ್ನು. ನನ್ಗಂತೂ ಈ ಸಖತ್ತು ಇಷ್ಟ ಆಯ್ತು. ಆ ಕೃಷ್ಣ ಜನ್ಮಾಷ್ಟಮಿ ಎಲ್ಲ ಮಾಡ್ತಾರಲ್ಲ, ಅವಾಗ ಕೃಷ್ಣ ಅಥವಾ ನಾವು ಗಣೇಶನೆಲ್ಲ ಇದ್ರ ಮೇಲೆ ನಮ್ಮ ಪುಟ್ಟ ಗಣೇಶನ್ ಇಟ್ಟು ತೂಗ್ಬೋದಾಗಿತ್ತು. ಬಟ್ ಇದು ಐದ್ ಸಾವಿರ ರೂಪಾಯಿ ಇದೆ. ಆ ಸೈಕಲ್ ಅಗರಬತ್ತಿ ನಾನು ಚಿಕ್ಕವಳಿರುವಾಗಿಂದಾನು ನೋಡ್ತಾ ಇದ್ದೀನಿ. ಇವಾಗ ಸ್ವಲ್ಪ ಅಪ್ಡೇಟ್ ಆಗ್ಬಿಟ್ಟು ನಮ್ಮ ಮನೇಲಿ ಯಾವುದೋ ಚೆನ್ನಾಗ್ ಚೆನ್ನಾಗಿರೋ ಘಮ ಎಲ್ಲ ಬರ್ತಾ ಇದೆ. ಬಟ್ ನಾನು ಚಿಕ್ಕದಲ್ಲಿರುವಾಗಿಂದ ಇದೇ ಯೂಸ್ ಮಾಡಿರೋದು ನಮ್ಮ ಮನೇಲಿ. ಆಲ್ಮೋಸ್ಟ್ ಇಲ್ಲಿ ಒನ್ ಫಿಫ್ಟಿ ಅಥವಾ ಟೂ ಹಂಡ್ರೆಡ್ ರುಪೀಸ್ ಆಗುತ್ತೆ ಇದು. ನೋಡಿ ದೀಪಗಳಿದೆಲ್ಲ, ತರಾವರಿ ದೀಪ ಇದೆ, ಗಂಟೆ. ಈ ದೇವಸ್ಥಾನದಲ್ಲೆಲ್ಲ ಹ್ಯಾಂಗ್ ಮಾಡಿರ್ತಾರಲ್ಲ ದೀಪ ಹಚ್ಬಿಟ್ಟು. ಸೊ ಇಲ್ಲೂ ಸ್ವಲ್ಪ ಗಣೇಶ ಇದ್ದಾರೆ. ಇವರೆಲ್ಲ ಹರ್ಷ ಹೇಳ್ದಂಗೆ these are all time Ganeshas. ಈ ಗೌರಿ ಗಣೇಶ ಹಬ್ಬ ಮುಗಿದ ತಕ್ಷಣ ಹೋಗುತ್ತಲ್ಲ ಗಣೇಶ, ಅದು ಆ ಗಣೇಶ. ಈ ಗಣೇಶ ಫಾರ್ ಎವರ್ ನಮ್ ಜೊತೆನೇ ಇರುತ್ತೆ. ಗಣೇಶ ಹಬ್ಬದಲ್ಲಿ ಇವ್ರ ಪ್ರೈಸ್ ಎಲ್ಲ ನೋಡ್ಬಾರ್ದು, ಅವ್ರು ಅಲ್ಲಿರ್ತಾರೆ. ಇದೆಲ್ಲ ಫುಲ್ ಸ್ನ್ಯಾಕ್ಸ್ ಸೆಕ್ಷನ್ ಅಲ್ಲಿ ಇದ್ದೀನಿ ನಾನು. ಇದು ಟೂ ಫಿಫ್ಟಿ ರುಪೀಸ್ ಆಲ್ಮೋಸ್ಟ್. ಇದು ಇಂಡಿಯಾಲೂ ಅಷ್ಟೇ ಅನ್ಸುತ್ತೆ ಅಲ್ಲ, ತ್ರೀ ಹಂಡ್ರೆಡ್ ರುಪೀಸ್ ಇದೆ ಇಲ್ಲಿ, ಸಿಕ್ಸ್ ಡಾಲರ್ಸ್. ಹಾಗೆ ಇದೆಲ್ಲ ಫುಲ್ ಸ್ನ್ಯಾಕ್ಸ್. ಸೊ ಇದು ಒಂಥರ ಚಿಕ್ಕ ಗೋಡೌನು. ಇದ್ರಲ್ಲಿ ಜಾಸ್ತಿ ಐಟಮ್ಸ್ ನೋಡಿ. ತುಪ್ಪ ಎಲ್ಲ ಹಿಂಗೆ ಐದು ಕೆ ಜಿ ಹತ್ತು ಕೆ ಜಿ ಎಲ್ಲ ಬೇಕು ಅಂತ ಹೇಳಿದ್ರೆ
ಟೆನ್ ಲೀಟರ್ ಘೀ ನಿಂಗೆ ಆಲ್ಮೋಸ್ಟು ಫೈವ್ ತೌಸಂಡಿಂದ ಸೆವೆನ್ ತೌಸಂಡ್ ಎಲ್ಲ ಸಿಗುತ್ತೆ.
ಇವಾಗ ಅಕ್ಕಿ ಬಾಸುಮತಿ, ಇಲ್ಲಿ ನಮಗೆ ಬೇರೆ ಬೇರೆ ಅಕ್ಕಿ ಸಿಕ್ಕುತ್ತೋ ಇಲ್ವೋ ಗೊತ್ತಿಲ್ಲ, ನಾವಂತೂ ಯಾವಾಗಲೂ ಬಾಸ್ಮತಿನೇ ಯೂಸ್ ಮಾಡೋದು. ಇದು ನೋಡಿ Indian Gate basmati almost sixty dollars ಆಗುತ್ತೆ ಆಯ್ತಾ, ಫೈವ್ ಕಿಲೋಸ್ ಎಲ್ಲ. ವೆರೈಟಿ ಆಫ್ ರೈಸ್ ಇದೆ. ಪ್ರೈಸ್ ಎಲ್ಲ ವೇರಿ ಆಗುತ್ತೆ, ತ್ರೀ ತೌಸಂಡಿಂದ ಟೆನ್ ತೌಸಂಡ್ ಟ್ವೆಲ್ ತೌಸಂಡ್ವರೆಗೂ ಇದೆ. ಅಂದರೆ ಕೆ ಜಿಸ್ ಮೇಲೆ ಡಿಪೆಂಡ್ ಆಗುತ್ತೆ. ಫೈವ್ ಕಿಲೋಸ್, ಟೆನ್ ಕಿಲೋಸ್ ಮತ್ತು ಟ್ವೆಂಟಿ ಕಿಲೋಸ್ ಎಲ್ಲ ಸಿಗುತ್ತೆ. ಇಲ್ಲಿ ನೋಡಿ ದೊಡ್ಡ ದೊಡ್ಡ ಬ್ಯಾಗ್ ಇದೆಯಲ್ಲ, ಇದೆಲ್ಲ ಟ್ವೆಂಟಿ ಕಿಲೋಸ್ ಬ್ಯಾಗ್. ಸೊ ಇಲ್ಲಿ ನೋಡಿ ಇಡ್ಲಿ ರೈಸ್ ಕಾಣಿಸ್ತಾ ಇದೆಯಲ್ಲ, twenty kilos idli rice almost forty four dollars ಆಗುತ್ತೆ, ಅಂದರೆ ಟೂ ಆ್ಯಂಡ್ ಹಾಫ್ ತೌಸಂಡ್. ಇಲ್ಲಿ ನೋಡಿ ಸೆಲೆಕ್ಟ್ ಬಾಸ್ಮತಿ ರೈಸ್ ಅಂತ ಕಾಣಿಸ್ತಾ ಇದೆಯಲ್ಲ, ಇದು ಇದು ಆಲ್ಮೋಸ್ಟ್ ಟ್ವೆಂಟಿ ತ್ರೀ ಡಾಲರ್ಸ್, ಅಂದರೆ ಸಾವಿರದ ಇನ್ನೂರು ಅಥವಾ ಮುನ್ನೂರು ರೂಪಾಯಿ ಆಗುತ್ತೆ ಐದು ಕೆ ಜಿಗೆ.
ಹೇಗನ್ನಿಸ್ತು ನಿಮಗೆ ಚಿಕ್ಕ ವಿಡಿಯೋ? ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಬಾಯ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.